ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ relative pronouns and relative adverbs. ಇದು ಹೆಸರು ಕೇಳಲಿಕ್ಕೆ ನಿಮಗೆ ಹೆಸರು ಕೇಳೋದಕ್ಕೆ ಭಯ ಆಗುತ್ತೆ, ಅಯ್ಯೋ ಇದೇನಪ್ಪ ಅಂತ. ಬಟ್ ವೆರಿ ಸಿಂಪಲ್, ಅದೇನೂ ಇಲ್ಲ. ಜಸ್ಟ್ ನಾವು WH ಕ್ವೆಶನ್ಸಲ್ಲಿ ಯೂಸ್ ಮಾಡುವಂಥ ಹೂ, ವಿಚ್, ಆಮೇಲೆ that use ಮಾಡ್ತೀವಿ ಎಕ್ಸ್ಟ್ರಾ, ಆಮೇಲೆ ವೈ, ವೇರ್, ಹೂಮ್, ಇದೆಲ್ಲ ಯೂಸ್ ಮಾಡಿ ಕನೆಕ್ಟ್ ಮಾಡೋದು. Relative clause, clause is nothing but, clause ಅಂದ್ರೇನು? It's a group of words. It can be independent clause, it may not be independent. Okay, group of words but not a sentence. Clause ಅಂದರೆ ಗ್ರೂಪ್ ಆಫ್ ವರ್ಡ್ಸ್ ಅಷ್ಟೇ. ಓಕೆ, ಸೊ ಇಲ್ಲಿಂದ ಇಲ್ಲಿವರೆಗೆ like she lives is sorry, she lives is beautiful. So ಇದು it is not a complete sentence. She lives is beautiful, ಅದು it doesn't make any sense. Okay, so this is dependent clause, ಅಂದರೆ ಗ್ರೂಪ್ ಆಫ್ ವರ್ಡ್ಸೇ, ಬಟ್ ಅದಕ್ಕೆ ಮೀನಿಂಗ್ ಇರೋದಿಲ್ಲ. Okay, so that is called clause. ಈಗ ರಿಲೇಟಿವ್ ಕ್ಲಾಸ್ ಅಂದರೆ, ರಿಲೇಟಿವ್ ಅಂದರೆ ಏನು? It is something related to relation, right? Relative ಅಂದರೆ ರಿಲೇಷನ್, ಸಂಬಂಧ ಇರುವಂಥದ್ದು. ಹೇಗೆ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ರಿಲೇಟಿವ್ ಫಸ್ಟ್ ಪ್ರೊನೌನ್ಸ್ ತೊಗೊಳ್ಳೋಣ, ಅದಕ್ಕೆ ರಿಲೇಟಿವ್ ಪ್ರೊನೌನ್ಸ್ ಅಂತ ಹೇಳ್ತೀವಿ ನಾವು. ಆಮೇಲೆ ಆಡ್ವರ್ಬ್ಸ್ ಆಮೇಲೆ ನೋಡೋಣ. ಸೊ ವೇರ್, ಸಾರಿ ಇದಲ್ಲ, ಓಕೆ, ಸೊ ನೋಡಿ, ಹೂ ಅನ್ನೋದನ್ನು ತಗೊಂಡು ನಾವು ಅದರಲ್ಲಿ ರಿಲೇಟಿವ್ ಕ್ಲಾಸ್ ಏನಾಗುತ್ತೆ. ಓಕೆ, ಇಲ್ಲಿ ನೋಡಿ, the man who is singing is my uncle. The man, okay, so the man who is singing is my uncle. ಈಗ ಯಾರೊಬ್ಬರು ಹಾಡು ಹೇಳ್ತಾ ಇದ್ದಾರೆ, ವೇದಿಕೆಯಲ್ಲಿ ಹಾಡು ಹೇಳ್ತಾ ಇದ್ದಾರೆ ಅಥವಾ ಟಿವಿಲಿ ಹಾಡು ಹೇಳ್ತಾರೆ, ಇಲ್ಲ ಹೊರಗಡೆ ಹಾಡು ಹೇಳ್ತಾ ಇದ್ದಾರೆ. ಯಾರು ಹಾಡ್ತಿರೋದು ಅಂತ ಕೇಳಿದಾಗ he is my uncle. ಅಥವಾ ನೀವು ಆನ್ಸರ್ ಏನು ಹೇಳ್ಬೋದು? It's my uncle ಅಂತ ಹೇಳ್ಬೋದು. ಯಾರು ಹಾಡು ಹೇಳ್ತಾ ಇರೋದು? ನಮ್ಮ ಚಿಕ್ಕಪ್ಪ ಅಥವಾ ನನ್ನ ಫ್ರೆಂಡು, ನನ್ನ ಇವರು ಸಂಬಂಧಪಟ್ಟಿದ್ದು. ಹೂ ಅನ್ನೋ ಪ್ರಶ್ನೆ ಇದೆ ಅಲ್ವಾ? So who is singing, Who is singing? ಇದಕ್ಕೆ ಆನ್ಸರ್ ಏನು? It's my uncle, my uncle is singing ಅಂತ ಹೇಳ್ಬೋದು, ರೈಟ್? ನಿಮ್ಮ ಅಂಕಲ್ ಆದರೆ. ಅದೇನೇ ನಾವು ಆ ಹಾಡೋದನ್ನು ಮತ್ತು ನಮ್ಮ ಅಂಕಲ್ನ ಕನೆಕ್ಟ್ ಮಾಡೋದಾದರೆ, the man who is singing is my uncle. ಇದರ ಅರ್ಥ ಏನು? ಹಾಡು ಹಾಡುತ್ತಿರುವ ವ್ಯಕ್ತಿ ನನ್ನ ಅಂಕಲ್, ನಮ್ಮ ಚಿಕ್ಕಪ್ಪ, ನಮ್ಮ ಮಾವ. ಹಾಡು ಹಾಡುತ್ತಿರುವ ವ್ಯಕ್ತಿ ನನ್ನ ಚಿಕ್ಕಪ್ಪ. ಯಾರು ಹಾಡು ಹೇಳ್ತಾ ಇದ್ದಾರೆ? ಯಾರು ಹಾಡ್ತಾ ಇದ್ದಾರೆ? ನಮ್ಮ ಚಿಕ್ಕಪ್ಪ ಹಾಡ್ತಾ ಇದ್ದಾರೆ. ಹಾಡ್ತಾ ಇರೋರು ಯಾರು? ಹಾಡ್ತಾ ಇರೋರು ನನ್ನ ಚಿಕ್ಕಪ್ಪ. Okay, who is singing? My uncle is singing. ಯಾರು ಹಾಡ್ತಾ ಇದ್ದಾರೆ ನೋಡಿ. ಸೊ ಯಾರು ಹಾಡ್ತಾ ಇದ್ದಾರೆ ಅನ್ನೋದಕ್ಕೆ ಕ್ವೆಶ್ಚನ್ ಏನು? ಯಾರು ಹಾಡ್ತಾ ಇದ್ದಾರೆ? ಪ್ರಶ್ನೆ ಏನಾಗುತ್ತೆ ಹೇಳಿ?
Who is singing?
Who is singing, right? ಹಾಡುತ್ತಿರುವವರು ಯಾರು? ಅದಕ್ಕೆ who is singing ಅಲ್ಲ. ಓಕೆ, ಅಂದರೆ ಹಾಡುತ್ತಿರುವವರು ಇಂಥ ವ್ಯಕ್ತಿ. ಓಕೆ, ಸೊ ಇದಕ್ಕೆ ನಾವು ರಿಲೇಟಿವ್ ಕ್ಲಾಸ್ ಅಂದರೆ ರಿಲೇಷನ್ ಕಲ್ಪಿಸ್ತಾ ಇದ್ದೀವಿ, ನಾವು ಒಂದಕ್ಕೊಂದು ಸಂಬಂಧ ಕಲ್ಪಿಸ್ತಾ ಇದ್ದೀವಿ. The man who is singing is my uncle. The man who is singing is my uncle. ಈಗ ನಿಮ್ಮ ಅಂಕಲ್ನ ಇಂಟ್ರೊಡ್ಯೂಸ್ ಮಾಡಿ, ಒಂದು ಪಾರ್ಟಿಲಿ ನಿಮ್ಮ ಅಂಕಲ್ನ ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳಿದಾಗ ನಿಮ್ಮ ಅಂಕಲ್ ಹಾಡ್ತಾ ಇರ್ತಾರೆ. ಆವಾಗ ನೀವು ಈ ಥರ ಇಂಟ್ರೊಡ್ಯೂಸ್ ಮಾಡಿ, ಅಲ್ಲಿ ನೋಡು, ಅಲ್ಲಿ ಯಾರು ಯಾರು ಹಾಡ್ತಿದ್ದಾರಲ್ವ ಅವರೇ ನನ್ನ ಅಂಕಲ್ ಅಂತ. ಅಲ್ಲಿ ಸ್ಟೇಜ್ ಮೇಲೆ ಯಾರು ಹಾಡು ಹಾಡ್ತಾ ಇದ್ದಾರೆ ಅವರು ನನ್ನ ಅಂಕಲ್ ಅಂತ ನೀವು ಹೇಳೋದಾದರೆ, ಸೊ ಹಾಡುತ್ತಿರುವುದು ಮತ್ತು ಅಂಕಲ್ ಅನ್ನೋದನ್ನು ಕನೆಕ್ಟ್ ಮಾಡಬೇಕಾದ್ರೆ ಆ ಸಂದರ್ಭಕ್ಕೆ ತಕ್ಕಂತೆ ನೀವೇನು ಹೇಳ್ತೀರಾ? ಅಲ್ಲಿ ಯಾರು ಸ್ಟೇಜ್ ಮೇಲೆ ಹಾಡ್ತಾ ಇದ್ದಾರೋ ಆತ, ಅವನು ಅಥವಾ ಅವರು ನನ್ನ ಅಂಕಲ್. ಯಾರು ಹಾಡುತ್ತಿರುವರೋ ಅವರು ನನ್ನ ಅಂಕಲ್. ಸೊ the man, ಯಾವ ವ್ಯಕ್ತಿ, the man who is singing is my uncle. ಇದೇ ಎಲ್ಲ ಕಡೆ ಬಳಸಬೇಕಷ್ಟೆ. I mean who change ಆಗುತ್ತೆ. ಓಕೆ, ಸೊ ಇದು ನೋಡೋಣ. She is the doctor who treated my mother. She is the doctor who treated my mother ಅಂದ್ರೇನು? ಈಗ ನಿಮ್ಮ ತಾಯಿಯವ್ರನ್ನ ಟ್ರೀಟ್ ಮಾಡಿರುವಂಥ ಡಾಕ್ಟ್ರು ನಿಮಗೆ ಸಿಗ್ತಾರೆ. ಆವಾಗ ನೀವು ಯಾರು ನಿಮ್ಮನ್ನು, ಈಕೆ ಯಾರು, ಅದನ್ನು ಹೆಂಗೆ ಹೇಳೋಕ್ಕಾಗುತ್ತೆ? ಇವರೇ ನಮ್ಮಮ್ಮನ್ನ ಟ್ರೀಟ್ ಮಾಡಿರೋದು ಅಂತ ಹೇಳ್ಬೋದಲ್ವಾ? ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ, ನಮ್ಮಮ್ಮನ್ನ ಯಾರು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಆಕೆನೇ ಈಕೆ, ಅದೇ ಡಾಕ್ಟ್ರ್ ಇರೋದು. Okay, so she is the doctor who treated my mother.
Who is she? She is a doctor. ಸರಿ, ಡಾಕ್ಟ್ರು ಓಕೆ, ಅದು ನಿಮಗೆ ಹೇಗೆ ಕನೆಕ್ಷನ್ ಇದೆ? ನಮ್ಮಮ್ಮನ ಅವರೇ ಟ್ರೀಟ್ ಮಾಡಿದ್ದು. Which means she is a doctor who treated my mother. Got it? Next ನೋಡಿ, I know someone who can help you. ಇಲ್ಲಿ ಹೂ ತೊಗೊಂಡಿದ್ವಲ್ಲ, who. I know someone who. See ಇಲ್ಲಿ ನೋಡಿ, I know someone, ನನಗೆ ಯಾರೋ ಗೊತ್ತು. So it is an independent clause. Who can help you? See ಇಲ್ಲಿ ನೋಡಿ, ಪ್ರಶ್ನೆ who is singing, ಇಲ್ಲಿ ಆಲ್ರೆಡಿ ಒಂದು ಕ್ವೆಶ್ಚನ್ ಇದೆ, but that's not a question. ಅದು ಸೆಂಟೆನ್ಸಲ್ಲೇ ಮರ್ಜಾಗಿ ಹೋಗಿದೆ, ನಾವು ಸಪ್ರೇಟಾಗಿ ತೊಗೊಳಕ್ಕಾಗಲ್ಲ ಅದನ್ನು. ಅದೇ ಥರ I know someone, ಆಮೇಲೆ who can help you. Who can help you can become a question. ಅದು ಲಾಸ್ಟಲ್ಲಿ ಇದೆಯಲ್ವ, ಯಾರು ನಿನಗೆ ಸಹಾಯ ಮಾಡ್ಬೋದು. ಸೊ ಯಾರು ನಿನಗೆ ಸಹಾಯ ಮಾಡ್ಬೋದು ಅಂತ ನನಗೆ ಗೊತ್ತು, ಅಥವಾ ನನಗೆ ಯಾರೋ ಒಬ್ಬರು ಗೊತ್ತು, ಅವರು ನಿನಗೆ ಸಹಾಯ ಮಾಡ್ಬೋದು. Okay, so I know someone, ನನಗೆ ಯಾರೋ ಒಬ್ಬರು ಗೊತ್ತು, who can help you, ಯಾರು ನಿನಗೆ ಸಹಾಯ ಮಾಡಬಲ್ಲರೋ ಅವರು ನನಗೆ ಗೊತ್ತು, ಯಾರೋ ಒಬ್ಬರು ನನಗೆ ಗೊತ್ತು. ಬಟ್ ಇದು ಇಲ್ಲ ಅಂದರೆ ಇದು ಒಂದು ಕ್ಲಾಸ್ ಸೆಂಟೆನ್ಸ್ ಆಗುತ್ತೆ. Who can help you, ಯಾರು ನಿನಗೆ ಸಹಾಯ ಮಾಡ್ಬೋದು, ಗೆಸ್ ಮಾಡು, who can help you. Okay, ಅದೇ ಥರ ನೆಕ್ಸ್ಟ್ ನೋಡಿ, the girl who won the race is. Okay, ಹಾಂ, ಇನ್ನೊಂದು ಇದರಲ್ಲಿ ಸಬ್ಜೆಕ್ಟ್ ಯಾವುದು ಹೇಳಿ ನೋಡೋಣ. ಈ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಯಾವುದು? Let me see. ಯಾರು ಕರೆಕ್ಟಾಗಿ ಹೇಳ್ತೀರಾ ಅವ್ರಿಗೇನೂ ಇಲ್ಲ.
The girl who won the race.
Very good.
The girl who
Who won?
won the race ಅಂತ.
ಯಾಕದು? ಯಾಕೆ the girl who won the race ಅಂತಲೇ ಯಾಕೆ?
ಅವಳು ಗೆದ್ದಿದ್ದಾಳೆ ರೇಸಲ್ಲಿ ಅಂತ.
ಸರಿ, ಸಬ್ಜೆಕ್ಟ್ ಯಾಕೆ ಅದೇ ಸಬ್ಜೆಕ್ಟ್ ಯಾಕೆ ಆಗಬೇಕು ಅಂತ ಕೇಳ್ತಾ ಇರೋದು ನಾನು.
ಒಂದು ಹುಡುಗಿ ಬಂತಲ್ಲ ಸರ್.
ಹುಡುಗಿ ಬಂದರೆ the girl ಮಾತ್ರ ಹೇಳ್ಬೋದಲ್ಲ, the girl ಮಾತ್ರ ಸಬ್ಜೆಕ್ಟ್ ಆಯಿತು ಅಂತ ಹೇಳ್ಬೋದಲ್ವ? ಅಲ್ಲ, ಇದು ನಾನು 2-3 ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀನಿ ನೋಡಿ. The girl who won the race is my classmate. Okay, so ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ? ಯಾರ ಬಗ್ಗೆ ಮಾತಾಡ್ತಿದ್ದೀವಿ?
ಒಂದು ಹುಡುಗಿ ಗೆದ್ದಿರೋ ಹುಡುಗಿ ಬಗ್ಗೆ.
ಹುಡುಗಿಯ ಬಗ್ಗೆ.
ಹುಡುಗಿಯ ಬಗ್ಗೆ. ಯಾವುದೋ ಒಂದು, ಹಾಂ, ರೇಸಿನಲ್ಲಿ ಗೆದ್ದಿರುವ ಹುಡುಗಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ರೇಸಲ್ಲಿ ಗೆದ್ದಿರೋ ಹುಡುಗಿ ಬಗ್ಗೆ.
ಸೊ ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ಯಾರ ಬಗ್ಗೆ ಕ್ರಿಯೆ ನಡೆಯುತ್ತೆ, ಅದು ಸಬ್ಜೆಕ್ಟ್ ಆಗುತ್ತೆ ತಾನೆ. ಸೊ ರೇಸಿನಲ್ಲಿ ಗೆದ್ದಿರುವ ಹುಡುಗಿ, ಇಲ್ಲಿ ವರ್ಬ್ ಯಾವುದು?
Is.
Is. Very good, ಅಷ್ಟೇ, ವೆರಿ ಸಿಂಪಲ್. ನೋಡಿ, ಸೊ ರೇಸಿನಲ್ಲಿ ಗೆದ್ದಿರುವ ಹುಡುಗಿ ಯಾರೋ, this subject ಆಗುತ್ತೆ, ಆಕೆ ನನ್ನ classmate. So the girl who won the race, the girl who won the race is my classmate. Okay, ಯಾರಾಕೆ, ಯಾರವಳು, ಯಾರು ಗೆದ್ದಿರೋದು ರೇಸಲ್ಲಿ? ನನ್ನ ಫ್ರೆಂಡ್ ಗೆದ್ದು, ನನ್ನ ಕ್ಲಾಸ್ಮೇಟ್ ಗೆದ್ದಿರೋದು. ಸೊ the girl who ಅಂದರೆ ನೀವು ಕನೆಕ್ಟ್ ಮಾಡ್ತಾ ಇದ್ದೀರಾ, ರೇಸಲ್ಲಿ ಗೆದ್ದಿರೋರು. ಸಿ, ಒಂದು ಹುಡುಗಿ, ಆಮೇಲೆ ಅವಳು ನನ್ನ classmate, she is my classmate ಅಂತ ಹೇಳೋದಕ್ಕೆ, ಯಾರು ನಿನ್ನ ಕ್ಲಾಸ್ಮೇಟು? ಅದೇ ರೇಸಲ್ಲಿ ಗೆದ್ಲಲ್ಲ ಅವಳು ನನ್ನ classmate. The one who ಅಂತಲೂ ಹೇಳ್ಬೋದು, ಅದು ಬೇರೆದು. The girl who won the race is my classmate, ಅಥವಾ ಕ್ಲಾಸ್ಮೇಟ್ ಆಗಿದ್ಲು ಅಂತಲೂ ಹೇಳ್ಬೋದು, ವಾಸ್ my classmate ಅಂತಲೂ ಹೇಳ್ಬೋದು. ಟೆನ್ಸ್ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, they hired the teacher who has the most experience. ಇಲ್ಲಿ ನೋಡಿ, the high ಇದು ಬಿಟ್ಬಿಡಿ, ಇವೆರಡೂ ಡಿಪೆಂಡೆಂಟ್ ಸೆಂಟೆನ್ಸ್ ಆಗ್ಬೋದು. Like they hired the teacher, they hired the teacher. Hire ಅಂದರೆ ಬಾಡಿಗೆಗೆ ತೆಗೆದು ಅಥವಾ ಕೆಲಸ ಕೊಡೋದು, ಈ ಥರ. They hired the teacher, ಯಾರನ್ನ ಹೈಯರ್ ಮಾಡಿಕೊಂಡ್ರು, ಯಾರನ್ನ ಕೆಲಸಕ್ಕೆ ಸೇರಿಸ್ಕೊಂಡ್ರು, ಯಾರನ್ನ ಟೀಚರಾಗಿ ಸೇರಿಸ್ಕೊಂಡ್ರು? They hired a teacher. ಅದು it's incomplete. ಹೌದು, ಟೀಚರ್ನೇ ಹೈಯರ್ ಮಾಡ್ಕೊಳ್ಳೋದು ಎಲ್ಲರೂ. ಸ್ಕೂಲ್ ಕಾಲೇಜಸ್ಗೆ ಟೀಚರು ಲೆಕ್ಚರರ್ಸ್ನೇ ಹೈಯರ್ ಮಾಡ್ಕೊಳ್ಳೋದು. They hired a teacher ಅಂತ ಹೇಳಿದ್ರೆ ಅದೇನು, ಅದು ಮೀನಿಂಗ್ ಏನಾದ್ರು ಕೊಡುತ್ತಾ? ಇಲ್ಲ. ಹೌದು, ಟೀಚರ್ನೇ ಹೈಯರ್ ಮಾಡ್ಕೊಳ್ಳೋದು. ಯಾರನ್ನ ಹೈಯರ್ ಮಾಡಿಕೊಂಡ್ರು? Who has the most experience. They hired the teacher. A teacher ಇಲ್ಲ ನೋಡಿ, the teacher, ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ತಿದ್ವಿ. They hired the teacher who has the most experience. Who has, ಯಾಕೆ ಹ್ಯಾಸ್ ಇದೆ? ಹ್ಯಾಸ್ ಯಾಕಿದೆ ಅಲ್ಲಿ?
ಅದು ಥರ್ಡ್ ಪರ್ಸನ್ ಬಂದಾಗ ಹ್ಯಾಸ್ ಬರುತ್ತೆ.
ಥರ್ಡ್ ಪರ್ಸನ್ ಯಾರು?
ಟೀಚರ್ ಅಂದಾಗ ಹಿ ಅದು she ಇಟ್ಟು.
ಥರ್ಡ್ ಪರ್ಸನ್ ಯಾರಿಲ್ಲಿ?
ಟೀಚರ್ ಅಂದಾಗ ಹಿ she
ಹಾಂ,
teacher ಬಂದಾಗ
ಯಾವ್ದಾದ್ರು
ವೆರಿ ಗುಡ್.
ಹ್ಯಾಸ್ ಬರುತ್ತೆ.
He she it ಬಂದಿದೆ, ಎಲ್ಲಿ ಬಂದಿದೆ? He she it ಇಲ್ವಲ್ಲ ಅದರಲ್ಲಿ, ಎಲ್ಲಿ ಬಂದಿದೆ?
ಇಲ್ಲ, ಟೀಚರ್ ಬಂದಿದೆ.
ಅದು ಟೀಚರ್ ಅನ್ನೋದು ಒಂದು he she ಇಟ್ಟೆ ಬರುತ್ತಲ್ಲ ಸರ್.
ಟೀಚರ್ ಬಂದಿದೆ. ಯಾವುದು?
ಟೀಚರ್ ಬಂದಾಗ he she ಬರಲ್ಲ, ಹ್ಯಾಸ್ ಬರುತ್ತೆ, ಹ್ಯಾಸ್.
ಆ ಟೀಚರ್ ಬಂದಾಗ ಟೀಚರ್ ಹಿ ಆಗಿರ್ಬೋದು, ಶೀನು ಆಗಿರ್ಬೋದು. So teacher is a noun ಅಲ್ವಾ? ಸೊ ನೌನ್ ಬಂದಾಗ anything other than I, you, we, they, anything other than other he, she, it ಬರದೇ ಇದ್ರೂ ನೌನ್ ಬಂದಾಗ. Okay, they hired the teacher who has, ಒಂದು ವೇಳೆ ನಾನಿಲ್ಲಿ ಎಸ್ ಹಾಕಿದ್ರೆ they hired the teachers who dash ಏನು ಬರಬೇಕು? ಇಲ್ಲಿ ಎಸ್ ಹಾಕಿದ್ರೆ ಒಬ್ಬರು ಟೀಚರ್ಸ್ ಅಲ್ಲ, ಇಬ್ಬರು ಟೀಚರ್ಸನ್ನು ಹೈಯರ್ ಮಾಡ್ಕೊಂಡಿರ್ತಾರೆ. ಯಾರಿಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇತ್ತೋ ಇಬ್ಬರು, ಆ ಇಬ್ಬರು ಟೀಚರ್ಸನ್ನು ಹೈಯರ್ ಮಾಡ್ಕೊಂಡಿರ್ತಾರೆ. They hired the teachers who dash, has ಬರಬೇಕಾ, have ಬರಬೇಕಾ?
Have.
Have. Who have the most experience, who have, ಯಾಕೆಂದರೆ ಇಲ್ಲಿ ಎಸ್ ಹಾಕ್ಕೊಂಡಿದ್ವಿ. It's depends upon the noun. Okay, now the artist who painted this is famous. So ಇಲ್ಲಿಂದ ಇಲ್ಲಿವರೆಗೆ subject. The artist who painted this is the verb. The artist who painted is, sorry, the artist who painted this is famous. ಇದರದ ಮೀನಿಂಗ್ ಹೇಳಿದ್ನಲ್ಲ ನಾನು. Okay, so the artist who painted this, ಯಾವ ಕಲಾಕಾರ ಈ ಚಿತ್ರವನ್ನು ಬಿಡಿಸಿದನು ಅವನು ಫೇಮಸ್ ಆಗಿದ್ದಾನೆ, ಫೇಮಸ್ ಇದ್ದಾನೆ, is famous. Okay, the players who scored goals were rewarded. Okay, player who scored goals, ಇಲ್ಲಿ ವರ್ is the verb. ಯಾವ ಪ್ಲೇಯರ್ಗಳು ಗೋಲ್ ಸ್ಕೋರ್ ಮಾಡಿದರು, ಗೋಲ್ ಅಂದರೆ ಫುಟ್ಬಾಲ್, ಹಾಕಿ ಯಾವ್ದಾರಾಗಿರು, ಗೋಲ್ ಸ್ಕೋರ್ ಮಾಡಿದ್ರು ಅವರಿಗೆ ರಿವಾರ್ಡ್ ಕೊಡಲಾಯಿತು, ಪ್ರೈಸ್ ರಿವಾರ್ಡ್ ಕೊಡಲಾಯಿತು. ಸೊ ಈ ಆಯಿತು, ಲಾಯಿತು, ಪಟ್ಟಿದೆ, ಇವೆಲ್ಲ ಪ್ಯಾಸಿವ್ ವಾಯ್ಸ್ ಅಂತ ಬರುತ್ತೆ. So were rewarded, was informed, is informed, ಇವೆಲ್ಲ ನಿಮಗೆ ಪ್ಯಾಸಿವ್ ವಾಯ್ಸಲ್ಲಿ ಬರುತ್ತೆ. ಅದು ನೋಡೋಣ ನೆಕ್ಸ್ಟ್ ಪಾರ್ಟ್ ಅದು. Okay, the players who scored goals were rewarded. Okay, next ನೋಡಿ, he is the one who told me about it. Who, ಇಲ್ಲಿ the one who ಅಂತ ಬರುತ್ತೆ, the one who ಅಂತಲೂ ಯೂಸ್ ಮಾಡ್ಬೋದು. So he is the one who told me about it. He is the one. The one use ಮಾಡಿನೇ ಸಪ್ರೇಟ್ ಇದೆ ಅದು ನಾನು ನಿಮಗೆ ಹೇಳ್ತೀನಿ ಅದನ್ನು. The one which, the one that, ಆ ಥರನೂ ಯೂಸ್ ಮಾಡ್ಬೋದು. ಓಕೆ, ಸೊ ಇಲ್ಲಿ he is the one who told me, so ಹೂನ ಫೋಕಸ್ ಮಾಡೋಣ. He is the one who told me about it. ಅವನೇ ನನಗೆ ಅದ್ರ ಬಗ್ಗೆ ಹೇಳಿದ್ದು. He told me about it. He told me about it. ಅವನು ನನಗೆ ಅದನ್ನು ಹೇಳ್ದ. ಯಾರು ನನಗೆ ಅದ್ರ ಬಗ್ಗೆ ಹೇಳಿದರೋ ಅದು ಈತ, ಅದು ಆತ ಅಂತ ಅರ್ಥ. Okay, he is the one who told me about that.
Okay, so he told me about that ಅಂದರೆ ಅವನು ಅದ್ರ ಬಗ್ಗೆ ನನಗೆ ಹೇಳ್ದ. He is the one who told me about that. ಯಾರು ನನಗೆ ಅದ್ರ ಬಗ್ಗೆ ಹೇಳಿದ್ರು ಅದು ಇವನೇ. Okay, right. The boy who sits next to me is my best friend. The boy who sits, ಈಗ ಇಲ್ಲಿ ನೋಡಿ, ಇದರಲ್ಲೇ ನಾವು ಪ್ರಶ್ನೆ ಮಾಡ್ಬೋದು. Who sits next to me? Who sits next to me? ನನ್ನ ಪಕ್ಕದಲ್ಲಿ ಯಾರು ಕೂತ್ಕೋತಾರೆ? Right. Okay, the boy who sits next to me is my best friend. ಈ ಕ್ಲಾಸಲ್ಲಿ ನಿನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ಕೇಳಿದಾಗ ನನ್ನ ಬೆಸ್ಟ್ ಫ್ರೆಂಡು ಹೆಸರು ಹೇಳಿ, ಯಾರ್ದಾದ್ರೂ ಹೆಸರು ಹೇಳ್ಬೋದು. ನಿಮ್ಮ ಬೆಸ್ಟ್ ಫ್ರೆಂಡ್ ಇದ್ರೆ ಹೆಸರು ಹೇಳ್ತೀರಾ. ಓಕೆ, ಈಗ ಮನೆಯಲ್ಲಿ ನಿಮ್ಮ ಪೇರೆಂಟ್ಸೇ ಕ್ಲಾಸಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ. ನಿಮ್ಮ ಪೇರೆಂಟ್ಸ್ ನೋಡಿರ್ತಾರೆ ನಿಮ್ಮ ಪಕ್ಕದಲ್ಲಿ ಯಾರು ಕೂತಿರ್ತಾರೆ ಅಂತ. ಆಮೇಲೆ ಪೇರೆಂಟ್ಸ್ ನೋಡಿದ ಮೇಲೆ ಮಕ್ಕಳ ಹತ್ರ ಪೇರೆಂಟ್ಸ್ ಕೇಳಿದ್ರೆ ಯಾರು ನಿನ್ನ ಬೆಸ್ಟ್ ಫ್ರೆಂಡು ಅಂತ, ಅದೇ ನನ್ನ ಜೊತೆಗೆ ಯಾವಾಗಲೂ ಪಕ್ಕದಲ್ಲಿ ಕೂತ್ಕೊಳ್ತಾನಲ್ಲ ಅವನು ನನ್ನ ಬೆಸ್ಟ್ ಫ್ರೆಂಡ್ ಅಂತ. So the boy who sits to me next every day is my best friend. ನನ್ನ ಪಕ್ಕದಲ್ಲಿ ಯಾರು ಡೈಲಿ ಕೂತ್ಕೋತಾರೋ ಅವನೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಅರ್ಥ. Okay, so these things are very important. ಇದನ್ನೆಲ್ಲ ನಾವು ಕರೆಕ್ಟಾಗಿ ಯೂಸ್ ಮಾಡಬೇಕು, ಅಂದರೆ ಅದೇ ಇದರಲ್ಲೇ ಯೂಸ್ ಮಾಡಬೇಕು. ಇನ್ನೊಂದಿದೆಯಾ? Okay, the woman who owns the shop is very kind. ಇದನ್ನು ನೀವು ಹೇಳಿ ನೋಡೋಣ.
ಸ್ವಂತ ಶಾಪನ್ನು ಹೊಂದಿರುವ ಮಹಿಳೆ ಬಹಳ ಕರುಣಾಮಯಿ.
ಹಾಂ, ಹೌದು, ಸ್ವಂತ ಶಾಪನ್ನು ಹೊಂದಿರುವ ಮಹಿಳೆ ಬಹಳ ಕರುಣಾಮಯಿ, ಅಥವಾ ಯಾರು ಸ್ವಂತ ಶಾಪನ್ನು ಹೊಂದಿದ್ದಾರೋ ಆ ಮಹಿಳೆ ಕರುಣಾಮಯಿ. The woman who owns the shop is very kind. ನೀವು ಅಂಗಡಿಲಿ ಒಬ್ಬ ಲೇಡಿ ಇರ್ತಾರೆ, ಅವರು ತುಂಬ ಒಳ್ಳೆಯವರಾಗಿರ್ತಾರೆ. ಓಕೆ, ಸೊ ಅವರು ಯಾರು ಒಳ್ಳೆಯವರಾಗಿದ್ದಾರೆ? ಓಕೆ, ಅಂಗಡಿ ಇಟ್ಕೊಂಡವ್ರು ಅಥವಾ ಅಂಗಡಿನ ಬಾಡಿಗೆ ಕೊಟ್ಟಿರೋರಾ ಅಂತ ಕೇಳೋದಾದರೆ, no, the woman who owns the shop, ಅಂಗಡಿನ ಬಾಡಿಗೆ ಕೊಟ್ಟಿರೋದಲ್ಲ, ಅಂಗಡಿಯ ಮಾಲೀಕ ಅಥವಾ ಮಾಲೀಕದು ಸ್ತ್ರೀಲಿಂಗ ಏನು? ಮಾಲಕಿನ, ಅಂಗಡಿ ಮಾಲಕಿ.
ಮಾಲಕಿ.
ಹೌದಾ? ಹೌದಲ್ಲ?
ಮಾಲಕಿ. ಹೌದು ಸರ್.
<laughs> ಕೆಲವು ಸಲ ನಮಗೆ ಕನ್ಫ್ಯೂಸ್ ಆಗುತ್ತೆ ನೋಡಿ. ಅಂಗಡಿ ಮಾಲಕಿ ಯಾರ? The woman who owns ಅಂಗಡಿ. ಸಿ ಅಂದರೆ ಈಗ ಅಂಗಡಿ ಯಾರು ಅಂಗಡಿಲಿ ವ್ಯಾಪಾರ ಮಾಡ್ತಿರ್ತಾರೆ, ಅಂಗಡಿನ ಬಾಡಿಗೆಗೆ ತೊಗೊಂಡು ವ್ಯಾಪಾರ ಮಾಡೋರು ಇದ್ದಾರೆ. ಬಟ್ ಅಂಗಡಿ ಓನರ್ ಬೇರೆ ಇರ್ತಾರೆ ಅಲ್ವಾ, ಆ ಥರ. ಸೊ ಓನರ್ ತುಂಬ ಕೈಂಡ್ ಇದ್ದಾರಾ ಇಲ್ಲ ಅಂಗಡೀಲಿ ಮಾರಾಟ ಮಾಡ್ತಾರಲ್ಲ ಅವ್ರು ಕೈಂಡ್? ಇಲ್ಲ ಇಲ್ಲ, ಓನರು, ಯಾರು ಅಂಗಡಿ ಓನರು ಅವರು ಕೈಂಡ್ ಆಗಿದ್ದಾರೆ. Okay, the woman who owns the shop is very kind. ಯಾವ ಮಹಿಳೆ ಆ ಅಂಗಡಿನ, ಅಂಗಡಿ ಯಾರ ಮಹಿಳೆ ಅವರ ಅಂಗಡಿನ ಓನ್ ಅಂದರೆ ಮಾಲೀಕತ್ವ ಪಡೆಯುವುದು. ಓಕೆ, ಸೊ ಯಾರಿಗೆ ಆ ಅಂಗಡಿ ಸ್ವಂತವಾಗಿದೆಯೋ ಆ ವ್ಯಕ್ತಿ, ಆ ಮಹಿಳೆ ಏನಾಗಿದ್ದಾಳೆ?
ಸ್ವಂತವಾಗಿರುವುದು.
Kind, very kind. Okay, ಇದು ಜಸ್ಟ್ ಬರೀ ಹೂದಷ್ಟೇ. ಓಕೆನಾ, ಹೂದಷ್ಟೇ. ಇನ್ನು ನಮಗೆ ನೆಕ್ಸ್ಟ್ ನೋಡಿ, ಹೂಮ್, ಹೂಮ್ ಇದೆ, ಆಮೇಲೆ ಹೂಸ್ ಯಾರ, ಆಮೇಲೆ ವಿಚ್, ಆಮೇಲೆ that, where, when.